Hi everyone, welcome to my channel. ಹೇಗಿದ್ದೀರಾ ಎಲ್ಲರೂ? ಈ ವಿಡಿಯೋದಲ್ಲಿ ನೀವು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ಥರ preparation ಮಾಡಿಕೊಂಡೆ 3ರಿಂದ 4 ದಿನದಿಂದ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಫ್ರೆಂಡ್ಸ್, ನೀವೆಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ಥರ ಕ್ಲೀನಿಂಗ್ನ ಮಾಡ್ಕೊಂಡ್ರಿ, ಯಾವ ಥರ ಎಲ್ಲ preparation ಮಾಡ್ಕೊಂಡ್ರಿ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ನೋಡಿ. ನಾನಿಲ್ಲಿ ಶುಕ್ರವಾರ ಹಬ್ಬ ಇದ್ದಿದ್ದರಿಂದ ಇದು ಬುಧವಾರ ನಾನು ಎಲ್ಲ ದೇವ್ರ ಮನೆಯನ್ನೆಲ್ಲ ಪ್ರತಿ ಒಂದು ಧೂಳನ್ನೆಲ್ಲ ತೆಗೆದು ನೀಟಾಗಿ ಡೀಪ್ ಕ್ಲೀನ್ ಮಾಡಿ, ಟೈಲ್ಸ್ನೆಲ್ಲ ಉಜ್ಜಿ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ, ಬೆಳ್ಳಿ ಪಾತ್ರೆಗಳಾಗಿರ್ಬೋದು, ಹಿತ್ತಾಳೆ, ಕಂಚು ಏನೇನೆಲ್ಲ ಬೇಕು ಪೂಜಾ ಐಟಮ್ಸ್ಗೆ ಅದನ್ನೆಲ್ಲ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಫ್ರೆಂಡ್ಸ್ ನೋಡಿ, ದೇವ್ರ ಮನೆ ಕೆಲಸ ಅಂದರೆ ಎಷ್ಟೊಂದು ಟೈಮ್ ಹಿಡಿಯುತ್ತೆ ಅಂದರೆ ಹಿಂದಿನ ದಿನ ಮಾಡ್ತೀವಿ ಅಂದರೆ ಅದು ನಿಜವಾಗ್ಲೂ ಆಗದೇ ಇರೋ ಕೆಲಸ. ಹಿಂದಿನ ದಿನ ಬೇಜಾನ್ ಕೆಲಸ ಇರುತ್ತೆ. ಅದರಿಂದ ನಾನು ಒಂದು 2ರಿಂದ 3 ದಿನ ಮುಂಚಿತವಾಗೇ ದೇವ್ರ ಮನೆ ಕೆಲಸನೆಲ್ಲ ಆದಷ್ಟು ಮುಗಿಸಿ ಅಲ್ಲಿಗೆ ಬೇಕಾದಂಥ ವಸ್ತುಗಳನ್ನೆಲ್ಲ ಎತ್ತಿ ದೇವ್ರ ಮನೆ ಒಳಗಡೆ ಇಟ್ಕೊಂಡ್ಬಿಟ್ರೆ ಒಂದು 50% ಕೆಲಸ ಅಷ್ಟು ಮುಗ್ದಷ್ಟು. ನೋಡಿ, ದೇವ್ರಿಗೆಲ್ಲ ನಾನು ಕುಂಕುಮ ಗಂಧ ಎಲ್ಲ ಹಚ್ಚಿ ರೆಡಿ ಮಾಡಿ ಆಗಿದೆ. ಪಾತ್ರೆಗಳನ್ನೂ ಅಷ್ಟೇ, ಈ ಹಾರನೆಲ್ಲ ತೊಳೆದು ಅದನ್ನೆಲ್ಲ ತೋರಣಗಳನ್ನೆಲ್ಲ ತೊಳೆದು ಹಾಕಾಗಿದೆ. ಅಲ್ಲಿಗೆ ಬೇಕಾದಂತಹ ಐಟಮ್ಸ್ಗಳನ್ನೆಲ್ಲ ನಾನು ಅಲ್ಲಿಗೆ ಸೆಟ್ ಮಾಡಾಗಿದೆ. ಇದನ್ನೆಲ್ಲ ಹಾಕಿ ಒಳಗಡೆ ಇಟ್ಬಿಟ್ರೆ ಒಂದು ಕೆಲಸ ನಮಗೆ ಏನೋ ಒಂದು ಕಂಪ್ಲೀಟ್ ಆದಂಗೆ. ನಂತರ ಇದು ಹಬ್ಬದ ಹಿಂದಿನ ದಿನ ನಾನು ದೇವರಿಗೆ, ತಾಯಿಗೆ ಅಂದರೆ ಲಕ್ಷ್ಮೀ ತಾಯಿಗೆ ನಾನೇ ನನ್ನ ಕೈಯಿಂದ ಹಾರನ ಮಾಡಬೇಕು ಪ್ರತಿ ವರ್ಷವೂ. ಮಾರ್ಕೆಟ್ನಲ್ಲಿ ಎಷ್ಟೇ ಚೆನ್ನಾಗಿರೋ ಅಂಥ ಹಾರಗಳು ಸಿಕ್ಕಿದ್ರೂ ಅದೇನೋ ಒಂಥರ ನನಗೆ ಬೇಕಾದಂಥ ರೀತಿಯಲ್ಲಿ ನಾನು ಒಂದು ಹಾರನ ರೆಡಿ ಮಾಡ್ಕೋತೀನಿ. ಇಲ್ಲಿ ತಾಯಿಗೆ ಹಾರನ ರೆಡಿ ಮಾಡ್ಕೋತಾ ಇದ್ದೀನಿ. ಇವಾಗ ಹಾರ ಮಾಡೋದಕ್ಕೆ ಎಷ್ಟು ಬೇಕು ಅಷ್ಟು ಹೂಗಳನ್ನ ಮಾತ್ರ ನಾನು ತರಿಸ್ಕೊಂಡು ಎಲ್ಲನೂ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ನಂತರ ಇದು ಹಬ್ಬದ ಹಿಂದಿನ ದಿನ ಒಂದು 5ರಿಂದ 6 ಗಂಟೆ ಟೈಮು ಅಂದ್ಕೊಳ್ಳಿ. ಮಾವಿನ ಎಲೆಗಳನ್ನೆಲ್ಲ, ಮಾವಿನ ಸೊಪ್ಪೆಲ್ಲ ತಂದಿದ್ರು ನಮ್ಮನೆ, ಮತ್ತು ಬಾಳೆಕಂದು ಅದನ್ನೆಲ್ಲ ತಂದು ಇಟ್ಸ್ಕೊಂಡಿದ್ದೀನಿ ಮುಂಚಿತವಾಗಿಯೇ. ಯಾಕೆ ಅಂದರೆ ಇವಾಗ ನೀಟಾಗಿ ಎಲ್ಲನೂ ಅದು ಎಲೆಗಳನ್ನೆಲ್ಲ ಕಟ್ ಮಾಡಿಕೊಂಡು ನಾನು ತೋರಣ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಸಂಜೆ ಒಂದು 9 ಗಂಟೆ 10 ಗಂಟೆ ಅಷ್ಟರೊಳಗಡೆ ಎಲ್ಲ ಕಟ್ಬಿಟ್ಟು ನೀಟಾಗಿ ಎಲ್ಲ ಮನೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗ್ಬಿಡುತ್ತೆ ಅಂತ ನಾನು ಚೆನ್ನಾಗಿರೋ ಅಂಥ ಎಲೆಗಳನ್ನೆಲ್ಲ ಆರಿಸಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ತೋರಣ ಮಾಡೋದಕ್ಕೆ ಬಾಗಿಲಿಗೆ ಎಲ್ಲ ನಾನೇ ತೋರಣ ಮಾಡೋದು ಪ್ರತಿ ವರ್ಷವೂ. ನೋಡಿ, ಎಲ್ಲ ಅದೆಲ್ಲ ಆದ ನಂತರ ಇದು ಸಂಜೆ. ಇವಾಗ ದೇವರ ಅಲಂಕಾರಕ್ಕೆ ಬೇಕಾದಂಥ ನನ್ನ ಹತ್ರ ಇರೋ ಅಂಥ ಡೆಕೋರೇಟಿವ್ ಐಟಮ್ಸ್ಗಳನ್ನೆಲ್ಲ ನಾನು ಈ ಥರ ರೆಟ್ಟೂನ್ ಬಾಕ್ಸ್ನಲ್ಲಿ ಎಲ್ಲನೂ ನೀಟಾಗಿ ಫೋಲ್ಡ್ ಮಾಡಿ ಇಟ್ಬಿಟ್ಟಿರ್ತೀನಿ. ನಮ್ಮ ಮನೆ ವಾರ್ಡ್ರೂಪು ಪ್ರಾಬ್ಲಮ್ ಇರೋದ್ರಿಂದ ಹಾಗೇ ಇಟ್ಟರೆ ತುಂಬ ಡಸ್ಟ್ ಆಗುತ್ತೆ. ಅದರಿಂದ ನಾನು ಏನು ಮಾಡ್ತೀನಿ, ಪ್ರತಿಯೊಂದು ಫೆಸ್ಟಿವಲ್ಸ್ ಆದ ನಂತರ ಅದನ್ನೆಲ್ಲ ತೆಗೆದು ನೀಟಾಗಿ ಒರೆಸಿ ಈ ಥರ ಕವರ್ಗಳಲ್ಲಿ ಸ್ಟೋರ್ ಮಾಡಿ ಅದನ್ನು ಒಂದು ರೆಟ್ಟನ್ ಬಾಕ್ಸಲ್ಲಿ ಹಾಕಿ ಇಟ್ಬಿಟ್ರೆ ನಮಗೆ ಬೇಕಾದಾಗ ಎತ್ಕೊಳ್ಳೋಕ್ಕೆ ಕ್ಲೀನಾಗಿರುತ್ತೆ ನೋಡಿ. ಆಮೇಲೆ ಅದನ್ನು ಎತ್ಕೊಂಡು ನಾವು ಇನ್ನೊಂದು ಸಲ ಒರೆಸ್ಕೊಂಡು ಯೂಸ್ ಮಾಡ್ಕೋಬೋದು. ಇದೆಲ್ಲ ಪೂಜೆಗೆ ಅಂದರೆ ಪೂಜಾ ರೂಮ್ಗಿರ್ಬೋದು ಅಥವಾ ಹಾಲ್ಗಿರ್ಬೋದು ಡೆಕೋರೇಷನ್ ಮಾಡೋದಕ್ಕೆ ಏನೇನೆಲ್ಲ ಬೇಕು, ಏನು ಐಟಮ್ಸ್ಗಳೆಲ್ಲ ಅದನ್ನೆಲ್ಲ ಒಂದೇ ಕಡೆ ನಾನು ಈ ಥರ ಸ್ಟೋರ್ ಮಾಡಿ ಇಟ್ಬಿಡ್ತೀನಿ. ಎಲ್ಲ ಒಂದೇ ಕಡೆ ಇದ್ದರೆ ಎಲ್ಲ ಅಲ್ಲೊಂದು ಇಲ್ಲೊಂದು ಹುಡ್ಕ ಅಂತ ನಮಗೆ ಪ್ರಾಬ್ಲಮ್ ಇರಲ್ಲ. ಒಂದೇ ಒಂದು ಬಾಕ್ಸ್ ತೆಗೆದ್ರೆ ಅದರಲ್ಲೇ ಎಲ್ಲ ಸಿಕ್ಕೋಗುತ್ತೆ. ನಂತರ ನೋಡಿ ಹೊರ್ಗಡೆ ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ತಂದಿದ್ದೆ, ತೋರಿಸಿದ್ದೆ ತೋರಣ ಮೈಸೂರಿಂದ. ಆ ತೋರಣನ ಹಾಕಿದ್ದೀನಿ ನಮ್ಮ ಡೋರ್ಗೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಕಲರ್ ಕಾಂಬಿನೇಷನ್ನು. ಅದ್ರ ಜೊತೆ ನಾನು ಮಾಡ್ಕೊಂಡಂಥ ಮಾವಿನ ಎಲೆದು ತೋರಣನೂ ಕೂಡ ಹಾಕೋತಾ ಇದ್ದೀನಿ. ನಾನು ಒಂದು ಸಲ ಹಾಕೋದಕ್ಕಿಂತ ಈ ಥರ ಹಾಕಿದ್ರೆ ಚೆನ್ನಾಗಿ ಕಾಣುತ್ತಾ ಅಥವಾ ಇನ್ನೊಂದು ಥರ ಹಾಕ್ಬೋದಾ ಅಂತ 2ರಿಂದ 3 ಥರ ಹಾಕಿ ಹಾಕಿ ನೋಡ್ತೀನಿ. ನೋಡಿ ಓವರಾಲ್ ಆಗಿ ಔಟ್ಲುಕ್ಕು ಈ ಥರ ಬಂದಿದೆ ನಮ್ಮ ಡೋರ್ದು. ಆ ತೋರಣ ಕಲರ್ ಕಾಂಬಿನೇಷನ್ಗೂ ಅದ್ರ ಜೊತೆ ಗ್ರೀನರಿ ಮಾವಿನ ಎಲೆ ತೋರಣಕ್ಕೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಫೆಸ್ಟಿವಲಲ್ಲಿ ಈ ಥರ ಡೋರ್ನ ನೋಡ್ತಾ ಇದ್ದರೆ ಏನೋ ಒಂಥರ ಖುಷಿಯಾಗುತ್ತೆ. ಇವಾಗ ಓವರಾಲ್ ಆಗಿ ಟೈಮ್ ಆಗಿರಬೇಕು ಫ್ರೆಂಡ್ಸ್, 10:30 to 10:45 ಆಗಿದೆ. ನಾನು ಎಲ್ಲನೂ ತೋರಣಗಳನ್ನೆಲ್ಲ ಕಟ್ ಅದನ್ನೆಲ್ಲ ಹಾಕ್ಬಿಟ್ಟು ಮುಂದೆಗಡೆ ಎಲ್ಲ ಕಟ್ಬಿಟ್ಟು ನೀಟಾಗಿ ಎಲ್ಲ ಕ್ಲೀನ್ ಮಾಡ್ಕೋತಾ ಬಂದರೆ ನೋಡಿ ಇವಾಗ 11:25 ಆಗಿದೆ ಟೈಮು. ಇನ್ನೂ ಮನೆ ಕ್ಲೀನಿಂಗ್ ಏನೂ ಮುಗಿಸಿಲ್ಲ. ರೂಮೊಂದು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈ ರೂಮನ್ನು ಕ್ಲೀನ್ ಮಾಡಿಕೊಂಡು ನನಗೆ ದೇವ್ರ ಮನೆಗೆ ನಾಳೆಗೆ ಬೇಕಾದಂಥ ಐಟಮ್ಸ್ಗಳನ್ನೆಲ್ಲ ಇಲ್ಲಿಗೆ ತಂದು ಸೆಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಇಟ್ಕೊಂಡ್ಬಿಟ್ರೆ ನಾಳೆಗೆ ಕಳಸ ಪ್ರತಿಷ್ಠಾಪನೆ ಮಾಡಿದ ನಂತರ ಎಲ್ಲ ಹೂವಿನ ಅಲಂಕಾರ ಎಲ್ಲ ಮುಗಿದ್ಮೇಲೆ ಒಂದೊಂದನ್ನೇ ತೊಗೊಂಡೋಗಿ ಇಟ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಇಲ್ಲ ಅಂದರೆ ಈ ಟೆನ್ಷನಲ್ಲಿ ಮರ್ತೋಗ್ಬಿಡುತ್ತೆ. ಆದ್ದರಿಂದ ನೋಡಿ ಹಣ್ಣುಗಳನ್ನೆಲ್ಲ ತುಂಬಿ ಒಂದು ತಟ್ಟೆಗೆ ಇಟ್ಕೊಂಡಿದ್ದೀನಿ. ಮತ್ತು ಮುಖವಾಡಕ್ಕೆಲ್ಲ ತಾಯಿಗೆಲ್ಲ ನೀಟಾಗಿ ರೆಡಿ ಮಾಡಿದ್ದೀನಿ. ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಈ ಥರ ತುಂಬಿಟ್ಕೊಂಡಿದ್ದೀನಿ. ಅಮೌಂಟ್ನೆಲ್ಲ ಈ ಥರ ಪ್ಲೇಟ್ಗೆ ಜೋಡಿಸಿಟ್ಕೊಂಡಿದ್ದೀನಿ. ಮತ್ತು ಕುಂಕುಮಕ್ಕೆ ಕೊಡೋದಕ್ಕೋಸ್ಕರ ಎಲ್ಲ ಈ ಥರ ತಾಂಬೂಲನೆಲ್ಲ ನೀಟಾಗಿ ಆಲ್ಮೋಸ್ಟ್ ರೆಡಿ ಮಾಡಿ ಈ ಥರ ಮ್ಯಾಟ್ ಹಾಕ್ಬಿಟ್ಟು ಏನೇನೆಲ್ಲ ಬೇಕು ಒಂದೇ ಕಡೆ ಸಿಗಬೇಕು, ನಾಳೆ ಎದ್ದ ತಕ್ಷಣ ನಮಗೆ ತಗೊಳ್ಳೋಕ್ಕೆ ನೀಟಾಗಿ ಸಿಗಬೇಕು, ಆ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಓವರಾಲಾಗಿ ಫೈನಲಾಗಿ ಮನೆಯೆಲ್ಲ ಕ್ಲೀನ್ ಆಯಿತು. ಎಲ್ಲ ಸೋಫಾ ಕವರ್ಸ್ ಎಲ್ಲ ತೆಗೆದು ಬೆಡ್ ಸ್ಪ್ರೆಡ್ ಎಲ್ಲ ತೆಗೆದು ನೀಟಾಗಿ ನನ್ನ ಹಸ್ಬೆಂಡು ಮತ್ತು ನನ್ನ ಮಗ ತುಂಬ ಹೆಲ್ಪ್ ಮಾಡಿದ್ರು ಅಂತಲೇ ಹೇಳ್ಬೋದು. ಎಲ್ಲ ಕ್ಲೀನ್ ಮಾಡೋಷ್ಟ್ರೊಳಗಡೆ ಹತ್ತತ್ರ 1:30ನೇ ಆಗೋಯ್ತು ಮಧ್ಯರಾತ್ರಿ. ನೋಡಿ ಕ್ಲೀನ್ ಮಾಡಿ ಅಡುಗೆ ಮನೆಯನ್ನೆಲ್ಲ ಇನ್ನೊಂದು ಸಲ ಡೀಪ್ ಕ್ಲೀನ್ ಮಾಡಿ ಪಾತ್ರೆ ಇರೋಂಥ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿಬಿಟ್ಟು ಹಿಂದಿನ ದಿನ ದೇವ್ರ ಮನೆಯಲ್ಲಿ ನೋಡಿ ಆಲ್ಮೋಸ್ಟ್ ಒಂದು 30% ಅಷ್ಟು ಕೆಲಸನ ಮುಗಿಸ್ಕೊಂಡಿದ್ದೀನಿ. ಈ ಥರ ಡ್ರೇಪಿಂಗ್ ಆಗಿರ್ಬೋದು ಅಥವಾ ಅಲಂಕಾರಗಳನ್ನ ಸ್ವಲ್ಪ ಮಟ್ಟಿಗೆ ಮಾಡ್ಕೊಂಡಿದ್ದೀನಿ. ಬೆಳಿಗ್ಗೆ ಎದ್ದು ಕಳಸ ಪ್ರತಿಷ್ಠಾಪನೆ ಮಾಡಿಕೊಂಡು ಹೂವಿನ ಅಲಂಕಾರ ಮಾಡ್ಕೊಳ್ಳೋದಷ್ಟೇ. ಅಲ್ಲಿಂದ ಬಂದರೆ ಈಗ ಹೊರ್ಗಡೆ ಪೋರ್ಟಿಕೋ ಎಲ್ಲ ನೀಟಾಗಿ ಎಲ್ಲನೂ ತೋರಣ ಎಲ್ಲ ಕಟ್ಟಿದ ನಂತರ ಎಲ್ಲನೂ ಗುಡಿಸಿ ನೀಟಾಗಿ ಒರೆಸಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನಮ್ಮ ಡೋರ್ ಔಟ್ಲುಕ್ಕು. ಎಲ್ಲ ಕ್ಲೀನ್ ಮಾಡಿಕೊಂಡು ಒರೆಸಿ ಹೊರ್ಗಡೆ ಪೋರ್ಟಿಕೋ ಎಲ್ಲ ಎಲ್ಲೂ ಯಾರೂ ಎದ್ದಿಲ್ಲ, ನಾನೊಬ್ಬಳೇ ಓಡಾಡ್ತಾ ಇದ್ದೀನಿ. 1:30 ಆಗಿದ್ರೂ ಇನ್ನೂ ನಮ್ಮ ಕೆಲಸ ಅಂತೂ ಮುಗ್ದೇ ಇಲ್ಲ. 15 ಡೇಸಿಂದ ಮಾಡ್ಕೋತಾ ಬಂದ್ರೂ ಫ್ರೆಂಡ್ಸ್ ಎಷ್ಟು ಕೆಲಸ ಇರುತ್ತೆ ಅಂದರೆ ಈ ಹಬ್ಬಗಳಲ್ಲಿ ಒಬ್ಬರೇ ಮಾಡಬೇಕು ಎಲ್ಲ ಕೆಲಸನೂ ಅಂದರೆ ತುಂಬಾ ತಲೆ ಬಿಸಿ ಇರುತ್ತೆ. ಹಬ್ಬ ಮಾಡೋದಕ್ಕೆ ಎಷ್ಟು ಖುಷಿ ಇರುತ್ತೋ ಅಷ್ಟೇ ಸ್ಟ್ರೆಸ್ ಇರುತ್ತೆ ಅಂತಲೇ ಹೇಳ್ಬೋದು. ಇದು ನಾನು ದೇವ್ರ ಮನೆಗೆ ಕಟ್ಟಿದಂಥ ತೋರಣ, ಅದನ್ನು ಅದೇ ಥರ ಇದರಲ್ಲಿ ಕಟ್ಕೊಂಡಿದ್ದೆ. ಈಗ ಮತ್ತೆ ನಾನು 1:30ನೇ ಆಗಿತ್ತು, 1:30 to 2 o'clock ಆಗಿತ್ತು ಮಲಗಿದ್ದು. ಮಾರ್ನಿಂಗ್ ಮತ್ತೆ 3:20ಗೆ ಎದ್ದಿದ್ದೀನಿ. ನಿದ್ರೆನೇ ಇಲ್ಲ ಅನ್ಬೋದು, 1 ಅವರ್ ನಿದ್ರೆ ಮಾಡಿರೋದೇ ಹೆಚ್ಚು. ಸ್ನಾನ ಎಲ್ಲ ಮುಗಿಸಿ ಬಂದಿದ್ದೀನಿ ನೋಡಿ. ಇವಾಗ ನನ್ನ ಕಣ್ಣೆಲ್ಲ ಎಷ್ಟು ಸ್ವೆಲ್ಲಿಂಗ್ ಆಗಿದೆ. 1 hour to 1.5 hours ನಿದ್ದೆ ಮಾಡಿದ್ದೀನಿ ಅಷ್ಟೇ ರಾತ್ರಿ. ಫೈನಲ್ ಆಗಿ ಇವಾಗ ಎದ್ದು ಸ್ನಾನ ಎಲ್ಲ ಮುಗಿಸಿ ಇವಾಗ ನಾನು ಕಿಚನ್ಗೆ ಎಂಟ್ರಿ ಕೊಟ್ಟಿದ್ದೀನಿ. ಇವಾಗ ಸ್ಟಾರ್ಟ್ ಮಾಡ್ಕೋಬೇಕು ದೇವ್ರ ಮನೆ ಕೆಲಸ ಇನ್ನು ಉಳಿದಂಥದ್ದು. ನನ್ನ ಮಗ ಮತ್ತು ನನ್ನ ಹಸ್ಬೆಂಡ್ ಇನ್ನೂ ಮಲ್ಕೊಂಡಿದ್ದಾರೆ. ಅವ್ರನ್ನ 6 o'clock ಅಷ್ಟರೊಳಗಡೆ ಎದ್ದು ರೆಡಿ ಆಗಬೇಕು, ಸ್ನಾನ ಮಾಡಿ ಅಂತ ಎಲ್ಲ ಹೇಳಿದ್ದೀನಿ. ಇವಾಗ ನಾನು ಎಲ್ಲ ಹಾರಗಳನ್ನೆಲ್ಲ ಮಾಡ್ಕೊಂಡಿದ್ದೆ ಅಲ್ವಾ ಹಿಂದಿನ ದಿನ, ಅದನ್ನೆಲ್ಲ ಇವಾಗ ನೀಟಾಗಿ ತೆಗೆದು ಇಟ್ಕೋತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಹೂಗಳನ್ನ ನನ್ನ ಹಸ್ಬೆಂಡ್ ಎದ್ದು ಫ್ರೆಶ್ ಆಗಿ ಮಾರ್ಕೆಟ್ಗೆ ಹೋಗಿ ತೊಗೊಬಂದು ಕೊಡ್ತಾರೆ. ಇವಾಗ ಇದ್ದಿದ್ದಂಥ ಹೂಗಳನ್ನೆಲ್ಲ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದ್ನಲ್ವ, ಎಲ್ಲ ಹಾರಗಳನ್ನೆಲ್ಲ ಮಾಡಿ ಅದನ್ನೆಲ್ಲ ಇವಾಗ ತಗೊಂಡು ನಾನು ದೇವ್ರ ಮನೆಗೆ ಹೋಗಿ ಸ್ಟಾರ್ಟ್ ಮಾಡ್ಕೋತೀನಿ. ಓವರಾಲಾಗಿ 7:30 ಅಷ್ಟರೊಳಗಡೆ ಅಲಂಕಾರ ಎಲ್ಲ ಮುಗೀತು ಫ್ರೆಂಡ್ಸ್, ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನೂ ಪೂಜೆ ಸ್ಟಾರ್ಟ್ ಆಗಿಲ್ಲ, ಎಲ್ಲ ರೆಡಿಯಾಗಿದೆ, ಪೂಜೆನ ಸ್ಟಾರ್ಟ್ ಮಾಡ್ಕೋಬೇಕಷ್ಟೇ. ಪ್ರತಿ ವರ್ಷ ನಾನು 10:30 ಒಳಗಡೆ ಪೂಜೆ ಮಾಡ್ತಾ ಇದ್ದೆ, ಯಾಕಂದರೆ ರಾಹು ಕಾಲ 10:30ಗಿರುತ್ತೆ ಯಾವಾಗಲೂ ಪ್ರತಿ ಶುಕ್ರವಾರ. ಆದ್ದರಿಂದ ನಾನು 10 o'clock ಒಳಗಡೆ ಪೂಜೆನ ಮುಗಿಸ್ಕೋತಾ ಇದ್ದೆ. ಬಟ್ ಈ ವರ್ಷ ಬೇಗನೆ ಇತ್ತು, ಅಂದರೆ 6:15ಗೆ ಸ್ಟಾರ್ಟ್ ಆದರೆ 8:20 ಅಷ್ಟರೊಳಗಡೆ ಪೂಜೆನ ಮುಗಿಸ್ಬೇಕಿತ್ತು. ಅದು ಬಿಟ್ಟರೆ ಇನ್ನು ಮಧ್ಯಾಹ್ನದವರೆಗೂ ಯಾವುದೇ ರೀತಿ ಮುಹೂರ್ತ ಇರಲಿಲ್ಲ. ಅದರಿಂದ ನಾನು ಆದಷ್ಟು ಬೇಗ 8 o'clock ಅಷ್ಟರೊಳಗಡೆ ಪೂಜೆನ ಮುಗಿಸ್ಬೇಕು ಅಂತ ಈ ಸಲ ಬೇಗನೆ ರೆಡಿ ಮಾಡ್ಕೊಂಡಿದ್ದೀವಿ. ನೋಡಿ ಎಲ್ಲ ರೆಡಿಯಾಗಿದೆ, ದೀಪಕ್ಕೆಲ್ಲ ಎಣ್ಣೆ ಎಲ್ಲ ಹಾಕಿ ಬತ್ತಿ ಎಲ್ಲ ಹಾಕಿಟ್ಟಾಗಿದೆ. ಪೂಜೆಗೆ ಕೂತ್ಕೊಬೇಕಷ್ಟೇ, ಇನ್ನು ಪೂಜೆ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಪೂಜೆ ಮಾಡಿದ ನಂತರ ಅದೆಲ್ಲ ವಿಡಿಯೋ ಮುಂದಿನ ವಿಡಿಯೋದಲ್ಲಿ ಬರ್ತಾ ಹೋಗುತ್ತೆ. ಇವಾಗ ಎಲ್ಲ ನಾನು ಯಾವ ರೀತಿಯಾಗಿ ಜೋಡಿಸ್ಕೊಂಡಿದ್ದೀನಿ ಅದನ್ನು ನಿಮಗೆ ತೋರಿಸ್ಕೊತಾ ಇದ್ದೀನಿ. ನೋಡಿ ಈ ಥರ ಹಣ್ಣು ಮತ್ತು ತಾಯಿಗೆ ಸೀರೆ, ಕೊಬ್ಬರಿ, ಬೆಲ್ಲ, ಮೊಡ್ಲಕ್ಕಿ ಎಲ್ಲ ಇಟ್ಟಿದ್ದೀನಿ. ನಾನು ಸ್ಯಾರಿನ ತಾಯಿಗೆ ಉಡ್ಸಲ್ಲ, ಬ್ಲೌಸ್ ಪೀಸಿಂದ ಅಲಂಕಾರ ಮಾಡ್ಕೋತೀನಿ. ಆದ್ದರಿಂದ ನಾನು ಯಾವಾಗಲೂ ಮೊಡ್ಲಕ್ಕಿನಲ್ಲಿ ಅದನ್ನು ಇಡ್ತೀನಿ, ಸ್ಯಾರಿನ ಉಡಿಸ್ದೇ ಇರೋ ಕಾರಣ. ಇಲ್ಲಿ ಎಲೆ ಅಡಿಕೆ ಆಗಿರ್ಬೋದು, ಮತ್ತು ರವೆ ಉಂಡೆನೂ ಮಾಡ್ಕೊಂಡಿದ್ದೀನಿ. ರವೆ ಉಂಡೆ ರೆಸಿಪಿನ ನಾನು ಆಲ್ರೆಡಿ ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ಕೊಂಡಿದ್ದೀನಿ, ಯಾವ ರೀತಿಯಾಗಿ ಈಸಿಯಾಗಿ ಮಾಡ್ಕೋಬೋದು ಅಂತ. ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ನೋಡಿ. ಈ ಸಲ ಒಂದೇ ಥರ ನಾನು ಸ್ವೀಟ್ನ ಮಾಡ್ಕೊಳ್ಳೋದಕ್ಕಾಗಿದ್ದು, ಪ್ರತಿ ಬಾರಿ ಒಂದು ಮೂರು ಸಲ ಮೂರು ಥರನಾದರೂ ಮಾಡ್ಕೋತಾ ಇದ್ದೆ. ಬಟ್ ಈ ಸಲ ನನಗೆ ಟೈಮ್ ಆಗಿಲ್ಲ ಫ್ರೆಂಡ್ಸ್. ಆದ್ದರಿಂದ ನೋಡಿ, ಇಲ್ಲಿ ನಾನು ಲಕ್ಷ್ಮೀ ವಿಗ್ರಹನ ನಾನು ಫ್ರಂಟಲ್ಲೇ ಇಟ್ಕೊಂಡಿದ್ದೀನಿ ಈ ಥರ ಅಲಂಕಾರ ಮಾಡಿಕೊಂಡು. ಯಾಕಂದರೆ ನನಗೆ ನಮ್ಮ ದೇವ್ರ ಮನೆಯಲ್ಲಿ ಎಲ್ಲ ಈ ಥರ ತಟ್ಟೆಗಳನ್ನೆಲ್ಲ ಜೋಡಿಸ್ಬಿಟ್ರೆ ಅಲ್ಲಿ ಕೂತ್ಕೊಂಡು ಪೂಜೆ ಮಾಡೋದಕ್ಕೆ ಜಾಗ ಆಗಲ್ಲ. ಆದ್ದರಿಂದ ಇಲ್ಲೇ ಕೂತ್ಕೊಂಡು ಪೂಜೆ ಮಾಡೋದ್ರಿಂದ ನಾನು ಫ್ರಂಟಲ್ಲೇ ಕುಂಕುಮಾರ್ಚನೆ ಎಲ್ಲ ಮಾಡೋದಕ್ಕೆ ಬೇಕಾಗುತ್ತೆ ಅಂತ ಫ್ರಂಟಲ್ಲೇ ಇಟ್ಕೊಂಡಿದ್ದೀನಿ ಎಲ್ಲನೂ. ಇಲ್ಲಿ ಪೂಜೆಗೆ ಬೇಕಾದಂಥ ಹಣ್ಣು, ಕಾಯಿ, ಎಲೆ ಎಲ್ಲನೂ ಇಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲೇ ಕಾಯೆಲ್ಲ ಒಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಅಲ್ಲಿ ಇಟ್ಬಿಟ್ರೆ ಎದ್ದು ಓಡಾಡಿಕೊಂಡು ಕಷ್ಟ ಆಗುತ್ತೆ ಅಂತ ನನಗೆ ಈಸಿ ಆಗೋ ಥರ ಅಲ್ಲೇ ಫ್ರಂಟಲ್ಲಿ ಇಟ್ಕೊಂಡಿದ್ದೀನಿ. ನಂತರ ಇಲ್ಲಿ ದೇವ್ರ ಮನೆಗೆ ತೋರಣ ಮಾಡಿದ್ನಲ್ಲ, ಅದ್ರದ್ದು ಔಟ್ಲುಕ್ಕು ಈ ರೀತಿಯಾಗಿ ಬಂದಿದೆ. ಫೈನಲಾಗಿ 7:30 ಅಷ್ಟರೊಳಗಡೆ ನಮ್ಮ ಅಲಂಕಾರ ಆಗಿರ್ಬೋದು, ಪ್ರತಿಯೊಂದು ಕೆಲಸ ಎಲ್ಲರೂ ರೆಡಿ ಆದ್ವಿ. ಸ್ನಾನ ಎಲ್ಲ ಮುಗಿಸಿ ಎಲ್ಲ ರೆಡಿ ಆಗಿದ್ರು ನನ್ನ ಮಗ, ನನ್ನ ಹಸ್ಬೆಂಡ್ ಎಲ್ಲ. ಇವಾಗ ಪೂಜೆನ ಸ್ಟಾರ್ಟ್ ಮಾಡ್ಕೋಬೇಕಷ್ಟೇ. ಓವರಾಲ್ ಆಗಿ ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಇನ್ನು ಮುಂದಿನ ವಿಡಿಯೋದಲ್ಲಿ ನಮ್ಮ ಮನೆ ಪೂಜೆ ಯಾವ ಥರ ಆಯಿತು, ಮತ್ತು ನಾನು ಯಾರೆಲ್ಲ ಮನೆಗೆ ಹೋಗಿದ್ದೆ ಅದ್ರ ವಿಡಿಯೋನ ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಹೀಗೆ ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಮುಂದಿನ ವಿಡಿಯೋದಲ್ಲಿ ಆದಷ್ಟು ಎಲ್ಲರ ಮನೆಯದು ನಾನು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಲಕ್ಷ್ಮೀ ತಾಯಿನ ಯಾವ್ಯಾವ ಥರ ಅಲಂಕಾರ ಮಾಡಿದರು ಅಂತ ನಾನು ಹೋಗಿದ್ದಂಥ ಮನೆಗಳಲ್ಲಿ ನನಗೆ ಎಲ್ಲಿ ಕಂಫರ್ಟಬಲ್ ಇರುತ್ತೆ ಅಲ್ಲಿ ವಿಡಿಯೋನ ಮಾಡ್ಕೊಂಡಿದ್ದೀನಿ. ಅದನ್ನೆಲ್ಲ ನಿಮಗೆ ಶೇರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.